ಕಂಡರೆ ಎದುರಿಸುವವರು ಮತ್ತು ಮಾರುವವರು ಕಂಡು ಬಂದರೆ ಕಠಿಣ ಶಿಕ್ಷೆಗೆ ಗುರಿಪಡಿಸಲಾಗುವುದು. ಸತ್ಯಮ್ಮ ದೇವಿ ದೇವಸ್ಥಾನ.
ಫಸ್ಟಕ್ಕ ಜೋಗುಳ ಬಾವಿ ಬರುದು ಸತ್ಯಮ್ಮಗ. ಸತ್ಯಮ್ಮನ ತಾಯಿ ಎಲ್ಲಮ್ಮ ಜಮದಗ್ನಿ, ಸತ್ಯಮ್ಮನ ಅಪ್ಪ ಜಮದಗ್ನಿ.
ಸೊ ಗೈಸ್, ನೀವು ನೋಡ್ತಾ ಇದ್ದೀರಲ್ಲ ನನ್ನ ಹಿಂದೆ ನದಿ ತುಂಬಾನೇ ಗಲೀಜ್ ಮಾಡಿದ್ದಾರೆ ಸುತ್ತಮುತ್ತ ಮಾತ್ರ. ಒಂದು ರಿಕ್ವೆಸ್ಟು, ಯಾರೆಲ್ಲ ದೇವಸ್ಥಾನಕ್ಕೆ ಬರ್ತಿರೋ ಅಥವಾ ಸ್ನಾನಕ್ಕೆ ಬರ್ತಿರೋ ನಿಮ್ಮ ಬಟ್ಟೆಗಳನ್ನ ದಯವಿಟ್ಟು ತಗೊಂಡೋಗಿ ಇಲ್ಲೇ ಬಿಡಬೇಡಿ. ಸೊ ನೋಡಿದ್ರಲ್ಲ, ಅಲ್ಲೊಂದು ಪೂಜೆ ನಡೀತಾ ಇತ್ತು, ಅದೇನೋ ಪಡ್ಲಿಗೆ ಅಂತ ನನಗೂ ಅಷ್ಟು ಐಡಿಯಾ ಇಲ್ಲ. ಸೊ ಅವ್ರಿಗೆ ಕೇಳಿದ್ರೆ ಅವ್ರಿಗೆ ಗೊತ್ತಿರೋಷ್ಟು ಇನ್ಫಾರ್ಮೇಷನ್ ಕೊಟ್ಟರು. ಸೊ ಇವಾಗ ನಾನು ಜೋಗುಳ ಬಾವಿಯಲ್ಲಿ ಬಂದಿದ್ದೀನಿ. ಸೊ ಜೋಗುಳ ಬಾವಿ ಹಿಸ್ಟ್ರಿ ಏನು, ಯಾ ದೇವಸ್ಥಾನ ಎಲ್ಲಮ್ಮ ಗುಡ್ಡಕ್ಕೆ ಹೋಗೋಕ್ಕಿಂತ ಮುಂಚೆ, ಅಮ್ಮನವರ ದರ್ಶನ ಮಾಡೋದಕ್ಕಿಂತ ಮುಂಚೆ ಏನಕ್ಕೆ ನಾವು ಜೋಗುಳ ಬಾವಿಗೆ ಬರಬೇಕು, ಆಮೇಲೆ ಇಲ್ಲಿದ್ದು ಹಿಸ್ಟ್ರಿ ಎಲ್ಲ ನಾನು ನಿಮಗೆ ಹೇಳ್ತೀನಿ. ಸೊ ಎಲ್ರಿಗೂ ಇವತ್ತಿನ ಸೀರೀಸ್ಗೆ ನಿಮ್ಗೆಲ್ರಿಗೂ ಸ್ವಾಗತ ಸುಸ್ವಾಗತ. ಹೋಪ್ ನಿಮ್ಗೆಲ್ರಿಗೂ ವಿಡಿಯೋ ಇಷ್ಟ ಆಗುತ್ತೆ ಅನ್ಕೊಳ್ತೀನಿ. ಇಷ್ಟ ಆದ್ರೆ ಗೊತ್ತಿರೋ ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ಸೊ ಇವತ್ತಿನ ಸೀರೀಸ್ ಬಂದ್ಬಿಟ್ಟು ಸವದತ್ತಿ ರೇಣುಕಾ ಎಲ್ಲಮ್ಮ ದೇವಸ್ಥಾನದ ಸೀರೀಸ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಮೊದಲನೇದಾಗಿ ಜೋಗುಳ ಬಾವಿಯಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಬನ್ನಿ, ನನ್ನ ನೋಡ್ಬೋದು, ನನ್ನ ಹಿಂದೆ ಸುತ್ತಮುತ್ತ ಎಲ್ಲ ಸಖತ್ ರಶ್ ಇದೆ. ಸೊ ನಾನು ಬಂದಿರೋದು ಸೋಮವಾರ, ಮಂಗಳವಾರ ಶುಕ್ರವಾರ ಸಖತ್ ರಶ್ ಇರುತ್ತೆ ಹುಣ್ಣಿಮೆ ಟೈಮಲ್ಲಿ. ಸೊ ಇವಾಗ ಹೋಗೋಣ ಬನ್ನಿ, ನೀವು ನೋಡ್ಬೋದು ನನ್ನ ಹಿಂದೆ ಇವತ್ತು ಸೋಮವಾರ ಸಖತ್ ರಶ್ ಇದೆ. ಸೊ ಇವಾಗ ದೇವಸ್ಥಾನ ಹತ್ರ ಹೋಗೋಣ ಬನ್ನಿ.
ಎಸೆದರೆ ಶಿಕ್ಷೆಗೆ ಗುರಿಪಡಿಸಲಾಗುವುದು. ಜೋಗುಳಬಾವಿ ರಿಪೇರಿ ಇದ್ದ ಕಾರಣ ಎಲ್ಲ ಭಕ್ತಾದಿಗಳು ದಡದಲ್ಲಿ ಅಂದರೆ ದಂಡೆಯಲ್ಲಿಯೇ ಕುಳಿತು ಸ್ನಾನ ಮಾಡಬೇಕು. ಬಾವಿಯಲ್ಲಿ ಈಜಾಡಬಾರದು. ಜೋಗುಳಬಾವಿ ಸತ್ಯಮ್ಮನ ಕ್ಷೇತ್ರ ಪುಣ್ಯಕ್ಷೇತ್ರ ಇರುವುದರಿಂದ ಬಾವಿಯಲ್ಲಿ ಸ್ನಾನ ಮಾಡುವವರು ಶಾಂಪು ಸಾಬೂನುಗಳನ್ನು ಬಳಸಿ ಸ್ನಾನ ಮಾಡಬಾರದು.
ಉಳ್ಕೊಂಡಿನಿ ಮಗಳ, ನೀ ವಿಡಿಯೋ ಮಾಡ್ಕೊಂಡಿನಿ ಮುಡ್ದಾಳ.
ಮಹಿಳೆಯರಿಗೆ ಸ್ನಾನ ಮಾಡಲು ಪ್ರತ್ಯೇಕ ವ್ಯವಸ್ಥೆ ಮಾಡಲಾಗಿದೆ.
ಅಲ್ಲ, ವಿಡಿಯೋ ಮಾಡ್ಕೊಂಡಿನಿ ಈಗ ನೀನು
ಅದರ ಸದುಪಯೋಗವನ್ನು ಎಲ್ಲ ಮಹಿಳೆಯರು ಪಡೆದುಕೊಳ್ಳಬೇಕು ಎಂದು ವಿನಂತಿ.
ವಿಡಿಯೋ ಮಾಡ್ಕೊಂಡಿನಿ.
ದೇವಸ್ಥಾನದ ಸುತ್ತಮುತ್ತ ಹಾಗೂ ಬಾವಿಯ ಸುತ್ತಮುತ್ತ ಮಾಂಸಾಹಾರ ಸೇವನೆ, ಮದ್ಯಪಾನ ಸೇವನೆ ಹಾಗೂ ಧೂಮಪಾನ.
ಹೋಗ್ಲಿ, ಮುಂದೆ ಹೋಗ್ಲಿ, ಅವ್ರು ವಿಡಿಯೋ ಮಾಡ್ಕೊ. ಇದು ನೀವು ಈಗ ನೋಡಿದ್ರಿ, ಇದು ಎಲ್ಲಮ್ಮ ದೇವಿಗೆ ಬೇಡ್ಕೊಂಡದು ಉಟ್ಗಿ ಉಡು ಪದ್ಧತಿ ರೀ ಇದು. ಈಗ ನಮ್ಮ ದೇವ್ರ ಮುಂದೆ ಇದು ತುಂಬುದು ಹಡ್ಲಿಗೆ ತುಂಬು ಪದ್ಧತಿ. ಇದು ನೀವು ನೋಡಿ ವೀಕ್ಷಣೆ ಮಾಡೋದು, ಇದು ಹಡ್ಲಿಗೆ ತುಂಬುವಂಥ ದೇವರು. ಇದು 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 ನಾವು ಮುಧೋಳ ತಾಲೂಕು ಪೈಕಿ ನಂದಗಾಂವ್ ಗ್ರಾಮದವರು.
ಹಾಂ, ಮುಧೋಳ ತಾಲೂಕು. ಈಗ ರಬಕ ಪಾಯಿಂಟ್ ಆಗೈತೆ ಬಿಡ್ರಿ. ಮಾತ್ರ ಮುಧೋಳ ತಾಲೂಕ, ಬಾಗಲಕೋಟೆ ಡಿಸ್ಟಿಕ್ ರೀ. ಮತ್ತೇನು ಬೇಕು ಹೇಳಿ ಸರ್.
ಮತ್ತು ಇದೇನಿದು ಇಲ್ಲೆಲ್ಲ
ಇದು ಹಡ್ಲಿಗೆ ತುಂಬುದ್ರಿ, ದೇವ್ರದ್ದು ಹಡ್ಲಿಗೆ ತುಂಬು ಇದು ರೀ. ಇದು
ಅಡ್ಲಿಗೆ ಅಂದ್ರೇನು?
ಹಡ್ಲಿಗೆ ಅಂದ್ರೆ ಅದು ದೇವ್ರದ್ದು ಒಂದು ದೇಣಿಗೆ ರೀ ಅದ.
ಹಾಂ ಹಾಂ
ಆ ಎಲ್ಲಮ್ಮ ದೇವಿ ದೇಣಿಗೆ ಅಂದ್ರೆ ಭಕ್ ಭಕ್ತರ ಅದನ್ನ ತೊಗೊಂತಾರ.
ಹಾಂ
ಇವರು ಮಾತಂಗ್ಯಾರ ರೀ, ಅವರು ಎಲ್ಲಮ್ಮನವ್ರು.
ಹಾಂ
ಇವರು ಎಲ್ಲಮ್ಮನ ಮಾತಂಗಿ ಅವ್ರಿ ಇವರು.
ಇವರು. ಹಾಂ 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 ಮತ್ತು ಅಲ್ಲಿರೋದು ಅದೇನು?
ಹಾಂ, ಅದು ಎಲ್ಲಮ್ಮಂದ್ರಿ, ಅದು ಎಲ್ಲಮ್ಮಂದ್ರಿ. ಇವರು ಮಾತಂಗ್ಯಾರ, ಇವ್ರು ಬೇರೆ ಬರ್ತಾರೆ ರೀ.
ಹಾಂ ಹಾಂ ಹಾಂ
ಅವರು ಎಲ್ಲಮ್ಮಂದು ಅದು ಬೇರೆ ರೀ. ಇದು ಎಲ್ಲಮ್ಮನ ಸೇವಕರು ರೀ ಇವರು.
ಹಾಂ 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 ಇಲ್ಲಿ. ಸೊ ನೀವು ನೋಡ್ತಾ ಇದ್ದೀರಲ್ಲ ನನ್ನ ಹಿಂದೆ ಇಲ್ಲೆಲ್ಲ ಹರಕೆಗಳನ್ನ ಜೋಗುಳ ಬಾವಿಯಲ್ಲಿ ತೀರಿಸ್ಬಿಟ್ಟು ಆಮೇಲೆ ಅಮ್ಮನವರ ದರ್ಶನ ಮಾಡಕ್ಕೆ ಹೋಗ್ತಾ ಇದ್ದಾರೆ. ಸೊ ನಾನಿವಾಗ ಆ, ನದಿ ಇದೆ, ಸೊ ನದಿ ಹತ್ರ ಹೋಗ್ತೀನಿ ಬನ್ನಿ. ಒಂಥರ ಇಲ್ಲೆಲ್ಲ ಆಚರಣೆಗಳು ವಿಭಿನ್ನವಾಗಿದೆ, ಅದು ನಿಮಗೆ ತೋರಿಸೋ ಪ್ರಯತ್ನ ನಾನು ಮಾಡ್ತಿದ್ದೀನಿ. ನಿಮಗೆ ಯಾರಿಗಾದ್ರೂ ಗೊತ್ತಿದ್ರೆ ಈ ಆಚರಣೆಗಳ ಬಗ್ಗೆ ಕಮೆಂಟ್ ಮಾಡಿ ಹೇಳಿ. ಯಾರೆಲ್ಲ ಏನದು ಸವದತ್ತಿಗೆ ಬಂದಿದ್ರೆ ಅದನ್ನು ಕೂಡ ಕಮೆಂಟ್ ಮಾಡಿ ಹೇಳಿ. ಸೊ ಇವಾಗ ಇಲ್ಲಿ ನಾನು ಜೋಗುಳ ಬಾವಿ ಹತ್ರ ಇದ್ದೀನಿ ಎಕ್ಸಾಕ್ಟ್ಲಿ, ಬನ್ನಿ ತೋರಿಸ್ತೀನಿ. ನನ್ನ ಹಿಂದೆ ನೋಡ್ಬೋದು ನೀವು ಹಿಂದೆ. ಸೊ ಜೋಗುಳ ಬಾವಿ ಹತ್ರ ಇದ್ದೀನಿ, ತೋರಿಸ್ತೀನಿ ಬನ್ನಿ.
तर शिक्षा होईल. जोगुला बावीची दुरुस्ती सुरू असल्याने सर्व भाविकांना तीरावर बसून स्नान करावे लागते.
ಸೊ ಗೈಸ್, ಏನು ನೀವು ನೋಡ್ತಾ ಇದ್ದೀರಲ್ಲ, ಇದು ಬಂದ್ಬಿಟ್ಟು ಜೋಗುಳ ಬಾವಿ ಅಂತ. ಸೊ ಇಲ್ಲಿ ಸ್ನಾನ ಮಾಡಿಬಿಟ್ಟು ಆಮೇಲೆ yellamma ಗುಡ್ಡ ದರ್ಶನ ಹೋಗಿ ಅಮ್ಮನವರ ದರ್ಶನ ಮಾಡ್ತಾರೆ.
विहिरीत पोहू नका. जोगुल बावी हे सत्यम्माचे क्षेत्र पुण्यक्षेत्र असल्याने विहिरीत आंघोळ करणाऱ्यांनी शॅम्पू, साबण आणि तेल वापरून आंघोळ करू नये.
ಸೊ ಎಕ್ಸಾಕ್ಟ್ಲಿ ನಿಮಗೆ ಇದ್ರ ಹಿಸ್ಟ್ರಿನ ನಾನು ವಾಯ್ಸ್ ಓವರ್ ಕೊಡ್ತೀನಿ. ಸೊ ಇಲ್ಲಿ ಯಾಕಂದರೆ ತುಂಬ ಜನ ಇದ್ದಾರೆ, ಮೈಕ್ ಎಲ್ಲ ಹಾಕಿದ್ದಾರೆ, ವಾಯ್ಸ್ ಅಷ್ಟು ಸರಿ ಕೇಳಲ್ಲ. ಸೊ ಹಾಗಾಗಿ ನಾನು ನಿಮಗೆ ವಾಯ್ಸ್ ಓವರ್ ಕೊಡ್ತೀನಿ.
महिलांसाठी आंघोळीसाठी स्वतंत्र व्यवस्था करण्यात आली असून सर्व महिलांनी त्याचा लाभ घ्यावा ही विनंती.
ಇದು ಹಿಸ್ಟ್ರಿ ಕೇಳಿದ್ರೆ ತುಂಬ ರೋಚಕತೆ ಆಗಿದೆ. ಸೊ ಬನ್ನಿ, ಹತ್ರದಿಂದ ತೋರಿಸ್ತೀನಿ ನಾನು ನಿಮಗೆ.
देवी मंदिर परिसर स्वच्छ ठेवण्यासाठी भाविकांनी सहकार्य करावे असे आवाहन करण्यात आले आहे. सत्यम जोगुलबावी ಎಲ್ಲ ಭಕ್ತಾದಿಗಳಿಗೆ ಹಾರ್ದಿಕವಾದ ಸ್ವಾಗತ.
ಸೊ ಗೈಸ್, ಏನು ನೋಡ್ತಾ ಇದ್ದೀರಲ್ಲ, ಇದೇ ಜೋಗುಳ ಬಾವಿ. ಜೋಗುಳ ಬಾವಿ ಅಲ್ಲ, ಹಾಂ.
ಭಕ್ತಾದಿಗಳೇ, ಕಿಸೆಗಳ್ಳರಿಂದ, ಸರಗಳ್ಳರಿಂದ ಎಚ್ಚರಿಕೆ ವಹಿಸಿ. ನಿಮ್ಮ ಬೆಲೆ ಬಾಳುವ ಒಡವೆಗಳು, ಮೊಬೈಲ್ಗಳು, ಬ್ಯಾಗ್ಗಳು, ಪರ್ಸ್ಗಳು ಮತ್ತು ಇಂಥ ಎಲ್ಲ ಬೆಲೆ ಬಾಳುವ ವಸ್ತುಗಳ ಬಗ್ಗೆ ಎಚ್ಚರವಿರಲಿ ಹಾಗೂ ನೀವೇ ಜವಾಬ್ದಾರ.
ಇಲ್ಲಿ ಹತ್ರದಲ್ಲಿ ಹೋಗಕ್ ಬಿಡೋದಿಲ್ಲ ಯಾರಿಗೂ. ಸೊ ದೂರ ನಿಂತಲ್ಲೇ ನೋಡಿಕೊಂಡು ಹೋಗಬೇಕು. ಯಾಕಂದರೆ ನೀವು ನೋಡ್ಬೋದು, ಇಲ್ಲೆಲ್ಲ ನನಗೆ ಅನ್ಸಿದ ಮಟ್ಟಿಗೆ ಇಲ್ಲೆಲ್ಲ ಸ್ವಚ್ಛತೆ ಅಷ್ಟೇನು ಮೇಂಟೈನ್ ಮಾಡ್ತಾ ಇಲ್ಲ.
ದೇವಸ್ಥಾನದ ಕ್ಯಾಮೆರಾ ಕಣ್ಗಾವಲಿನಲ್ಲಿ.
ಒಂದು ರಿಕ್ವೆಸ್ಟ್ ಏನಂದರೆ, ಯಾ ಎಲ್ಲ ಭಕ್ತಾದಿಗಳು ಬಂದರೆ ಸ್ವಲ್ಪ ಸ್ವಚ್ಛತೆಯನ್ನು ಕಾಪಾಡಿ.
ಭಕ್ತಾದಿಗಳಲ್ಲಿ ವಿಶೇಷ ದರ್ಶನ ಹಾಗೂ ಅಭಿಷೇಕ ಮಾಡಿಸುವ ಭಕ್ತಾದಿಗಳು ದೇವಸ್ಥಾನದ ಕೌಂಟರ್ನಲ್ಲಿ ಕೇಳಿ ಪಡೆದುಕೊಳ್ಳಬೇಕು.
ಯಾಕಂದರೆ ತುಂಬ ಏನದು ತುಂಬ ಜನಗಳು ಸೇರುವಂಥ ಕ್ಷೇತ್ರ ಇದು.
ಭಕ್ತಾದಿಗಳಲ್ಲಿ ಎಂದರೆ ಅರ್ಚನೆ ಸಂಕಲ್ಪ ಮಾಡಿಸುವವರು ಹಾಗೂ ದೇವಿಗೆ ಸೀರೆ ಏರಿಸುವ.
ಸೊ ಹಾಗಾಗಿ ಸ್ವಲ್ಪ ಮೇಂಟೈನ್ ಮಾಡಿ ಸ್ವಚ್ಛತೆಯನ್ನು.
ಕನಿ ಬರ್ಮಪ್ಪ ನಿನ್ನ ಹಾಲ್ಕುದ, ಎಂಡಗೊಂಡ ತಾಯಿ ನಿನ್ನ ಹಾಲ್ಕುದ, ಎಕ್ರಾಯ ಜೋಗಯ್ಯ ನಿನ್ನ ಹಾಲ್ಕುದ, ಬಂದಾರ ಕಾಸರಂಬಿ ನಿನ್ನ ಹಾಲ್ಕುದ, ಗಂಗವ್ವ ನಿನ್ನ ಹಾಲ್ಕುದ. ಫಸ್ಟಕ್ಕ ಜೋಗುಳ ಬಾಯಿಗೆ ಬರುದು ಸತ್ಯಮ್ಮಗ. ಸತ್ಯಮ್ಮನ ತಾಯಿ yellamma,
नारळ, लांब दांडके, कापड, देवा
ಜಮದಗ್ನಿ. ಸತ್ಯಮ್ಮನ ಅಪ್ಪ ಜಮದಗ್ನಿ, ಎಲ್ಲಮ್ಮನ ಗಂಡ ಜಮದಗ್ನಿ.
जोगुलबावी विहिरीच्या आत
ಅದಕ್ಕೆ ಸತ್ಯವಾಗ ಹುಟ್ಟಿಗೆ ಊಟ ಗುಡ್ಡ ಏರ್ತಾರು ಎಲ್ಲಮ್ಮಗ, ತಾಯಿ ಎಲ್ಲಮ್ಮಗ.
जोगुला सुरू असल्याने सर्व भाविकांना तीरावर
ಇಲ್ಲಿ ಯಾಕೆ ಫಸ್ಟ್ ಬರ್ತಾರೆ?
ಫಸ್ಟ್ ತಾಯಿದಾಳಿ, ಅಪ್ಪನ ತಾಯಿದಾಳಿ ಜಮದಗ್ನಿ ತಾಯಿ.
ಹಾಂ, ಇಲ್ಲಿ ಬಂದು ಹಾಂ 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 ತಾಯಿ, ಓಕೆ.
ಹ್ಮ್
ಅದಕ್ಕೆ ಇಲ್ಲಿ ಬಂದು ಫಸ್ಟ್ ಸ್ನಾನ.
ಫಸ್ಟ್ ಕೈಲಿ ಹುಟ್ಟಿಗೆ ಊಟ ಎಲ್ಲಮ್ಗೆ ಹೋಕಾರ.
ಹುಟ್ಟಿಗೆ ಅಂದ್ರೆ
ಹುಟ್ಟಿಗೆ ಅಂದ್ರ ಇದು ಮಾತಂಗಿದ ಹುಟ್ಟಿಗೆ ಸತ್ಯಮ್ಮಗ.
ಮಾತಂಗಿ ಅಂದ್ರೆ ಯಾರು?
ಅಂದ್ರ ಮೈ ಕೆರ್ಕಾಟ ಹುರ್ಕಾಟ ದುರ್ಗವ್ ಮರ್ಗವ್ದ ಇರ್ತತ್ಲೆ ಹಾಕಿ ಸತ್ಯವ ತಕ್ಕೋತಾಳ.
ಹಾಂ ಹಾಂ ಹಾಂ
ಸತ್ಯವ ತಕ್ಕೋತಾಳು, ಅದ್ರಸಿಂದ ಹುಟ್ಟಿಗೆ ಉಡ್ತಾರ. ಹುಟ್ಟಿಗೆ ಊಟ ಗುಡ್ಡ ಏರ ಎಲ್ಲ ಮಾತು ಹೇಳ್ಯಾರ. ಇಷ್ಟ ಗುಡ್ಡ ಏರಿ ಹೂವ ಬಂಡಾರ ಹಾರ್ಸಿ ಸಿಕ್ಕರ್ಕತ್ ಹೇಳ್ಯಾರ.
ಹಾಂ ಅದಕ್ಕೆ ಭಂಡಾರ.
ಆಡ್ಲಿಗೆ ತುಂಬಮ್ಮ, ಹಾ ಅದಕ್ಕ ಬಂಡಾರ ಹಾರಿಸ್ತಾರ ಸಿಕ್ಕರ್ಕು.
ತಾಯಿ ಎಲ್ಲಮ್ಮ. ಇದು ಕರ್ಣ ಉರಿ ತಂಡಿ ಜಿಡ್ಡು ಎಲ್ಲ ಸುಳ್ಳು. ಇದು ವೈರ್ಲೆಸ ಕರ್ಣ ಇದೆಲ್ಲ ಹೇಳ್ತಾರಲ್ಲ, ಇದು ಸುಳ್ಳು.
ಹ್ಮ್ ಹ್ಮ್
ತಾಯಿಗೆ ಕಾಯಿ ಕಪ್ರ ಮಾಡ್ರೆ ತಾಯಿ ನಮ್ಮನ್ನ ಶಮಿಸ್ತಾಳೆ.
ಹ್ಮ್ ಹ್ಮ್ ಹ್ಮ್
ಮತ್ತು ದವಾಖಾನಿಗೆ ಹೋಗೋ ಟೈಮ್ಗೆ ಹೋಗೋದು.
ಹ್ಮ್
ಹಾ, ಸುಳ್ಳ ದವಾಖಾನಿಗೆ ಹೋಗಿ ಅಡ್ಮಿಟ್ ಆದ್ರೆ ಅದು ಮಾರ್ಸ್ಕ್ ಹಾಕೊಂಡ್ರೆ ಅಲ್ಲ ದಗದ ಮಾರ್ಸ್ಕ್ ಹಾಕೊಳ್ಳೋ ಟೈಮ್ಗೆ ಹಾಕೊಳ್ಳೋದು.
ಹ್ಮ್ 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 ಹ್ಮ್
ಯಾವಾಗ ಚಳಿಗಾಲದಾಗ. ಈಗ ಏನೈತ್ರಿ ಬ್ಯಾಸಿಗ್ಯಾಗ ಐದು ಸೇವೆ ಮಾಡ್ಬೋದು, ಅಪ್ಪನ ಸೇವೆ ಮಾಡ್ಬೋದು ಇಡೀ Karnataka ದಾಗ.
ಹ್ಮ್ ಹ್ಮ್ ಆಮೇಲೆ ಅದೇನಮ್ಮ ಅದು ಅಲ್ಲಿ ದೇವ್ರಿಟ್ಟಿದ್ರ?
ಹಾ, ಎಲ್ಲಮ್ಮ ಕೊಗಟ್ನೂರು ಎಲ್ಲಮ್ಮ, ಗುಡ್ಡದ ಎಲ್ಲಮ್ಮ, ಕೊಗಟ್ನೂರು ಎಲ್ಲಮ್ಮ.
ಎಲ್ಲಮ್ಮ. ಹಾಂ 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 ಹಾಂ. ನೀವು ಎಷ್ಟು ವರ್ಷದಿಂದ ಬರಕತ್ತೀರಲ್ಲಿ?
ನಮ್ಮ ಹೆಸರು ರೀ.
ಹಾಂ,
ನೀವು ಎಷ್ಟು ವರ್ಷ ಆತು ಇಲ್ಲಿ ಬರಾಕತ್ತಿ?
ನಾವು ಬರಾಕತ್ರಿ ಒಂದು ಇಪ್ಪತ್ತು ಇಪ್ಪತ್ತೈದು ವರ್ಷ ಆತ್ರಿ.
ಹೌದನ್ರಿ. ಹ್ಞೂ, ವರ್ಷ ವರ್ಷ ಬರ್ತೀರಾ ಅಥವಾ ಹುಣ್ಣಿಮೆಗೆ?
ಹಾಂ, ವರ್ಷ ಹುಣಿಗೊಂದು ಬರ್ತೀವ್ರಿ ನಾವು ಅಲ್ಲಿಗೆ ತುಂಬಾಕ ಭಗತ್ರಿಗೆ ಹುಟ್ಟಿಗೆ ಉಡಿಸ್ತೀವಿ.
ಹಾಂ ಹಾಂ.
ತಾಯಿ ಸೇವೆ ಮಾಡ್ತೀವ್ರಿ. ತಾಯಿದ ಸೇವೆ ಮಾಡಿ ನಾವು ಒಂದು ರೊಟ್ಟಿ ತಿಂತೀವ್ರಿ.
ಹೌದಾ? ನಿಮ್ಮ ಹೆಸರು?
ಗಂಗವ್ವ, ತೇರದಾಳ, ಜಮಖಂಡಿ ತಾಲೂಕು.
ಯಾವ ಊರು ನಿಮ್ಮದು?
ಏ ತೇರದಾಳ ತಾಲೂಕ.
ಹಾಂ, ತೇರದಾಳ ತಾಲೂಕು.
ಸೊ ನೋಡಿದ್ರಲ್ಲ, ನಾನು ಇವಾಗ ಇಲ್ಲಿ ಒಬ್ರ ಹತ್ರ ಮಾತಾಡ್ಸಿ ಅವರು ಡೀಟೇಲಾಗಿ ಹೇಳಿದ್ರು ಏನಕ್ಕೆ ಜೋಗುಳ ಬಾವಿಗೆ ಬರಬೇಕು ಅಂತ. ಸೊ ಅದೇ ಇಲ್ಲೇನೋ ಹರಕೆ ತೀರಿಸ್ಕೊಂಡು ಸ್ನಾನ ಮಾಡಿಕೊಂಡು ಆಮೇಲೆ ಅಮ್ಮನವರ ದರ್ಶನ ಮಾಡ್ಬೇಕಂತೆ. ಸೊ ಇವಾಗ ಈ ಎಪಿಸೋಡ್ ಪೂರ್ತಿ ಬಂದ್ಬಿಟ್ಟು ಜೋಗುಳ ಬಾವಿ ತೋರಿಸ್ತೀನಿ, ಯಾಕಂದ್ರೆ ತುಂಬ ಇಂಟ್ರೆಸ್ಟಿಂಗ್ ಫ್ಯಾಕ್ಟ್ಸ್ ಇದ್ದಾವೆ. ಆಮೇಲೆ ಎಲ್ಲಮ್ಮ ಗುಡ್ಡ, ದೇವಿ ದರ್ಶನ, ಆಮೇಲೆ ಸುತ್ತಮುತ್ತ ಏನೇನಿದೆ ಅಂತ ಎಲ್ಲ ತೋರಿಸ್ತೀನಿ. ಯಾರ್ಯಾರಿಗೆಲ್ಲ ವಿಡಿಯೋ ಇಷ್ಟ ಆಗ್ತಾ ಇದೆ ಪ್ಲೀಸ್ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ, ಲೈ ಹಾಗೆ ಶೇರ್ ಮಾಡಿ. ಸೊ ಬನ್ನಿ ಇವಾಗ ದೇವಸ್ಥಾನ ಸುತ್ತಮುತ್ತ ಏನೇನಿದೆ ಅಂತ ನಾನು ನಿಮ್ಮ ಹತ್ರ ಶೇರ್ ಮಾಡ್ತೀನಿ. ನೀವೇನು ನೋಡ್ತಾ ಇದ್ದೀರಲ್ಲ, ಇಲ್ಲಿ ಬಂದ್ಬಿಟ್ಟು ಜೋಗಿನಾಥ ಪ್ರಸನ್ನ ದೇವಸ್ಥಾನ ಇದೆ, ಆಮೇಲೆ ನಾಗರಾಜ ಪ್ರಸನ್ನ ದೇವಸ್ಥಾನ, ಆಮೇಲೆ ಸತ್ಯಮ್ಮ ದೇವಿ, ಆಮೇಲೆ ಏಕನಾಥ ಪ್ರಸನ್ನ. ಅಂದ್ರೆ ಒಂದು ನಾಲ್ಕು ದೇವರ ವಿಗ್ರಹಗಳು ನಿಮಗೆ ಇಲ್ಲಿ ನೋಡಕ್ಕೆ ಸಿಗುತ್ತೆ. ಸಖತ್ ರಶ್ ಇರೋದ್ರಿಂದ ನನಗೆ ಒಳಗಡೆ ಹೋಗಕ್ ಆಗ್ತಿಲ್ಲ, ಹಾಗೆ ಕ್ಯಾಮ್ರಾ ಕೂಡ ಅಲೋ ಇಲ್ಲ ಇನ್ಸೈಡ್. ಸೊ ಹೊರಗಡೆನೆ ತೋರಿಸ್ತಾ ಇದ್ದೀನಿ ನಿಮಗೆ. ಸೊ ಇವಾಗ ಮಲಪ್ರಭೆ ನದಿ ಇದೆ, ತುಂಬಾ ವಾಸ್ಟಾಗಿ ತುಂಬಾ ದೊಡ್ಡದಾಗಿದೆ. ಬನ್ನಿ ತೋರಿಸ್ತೀನಿ ಹೇಗಿದೆ ಅಂತ.
ಸೊ ಗೈಸ್, ನೀವು ನೋಡ್ತಾ ಇದ್ದೀರಲ್ಲ ನನ್ನ ಹಿಂದೆ ನದಿ ತುಂಬಾ ಗಲೀಜು ಮಾಡಿದ್ದಾರೆ ಸುತ್ತಮುತ್ತ ಮಾತ್ರ. ಒಂದು ರಿಕ್ವೆಸ್ಟು, ಯಾರೆಲ್ಲ ದೇವಸ್ಥಾನಕ್ಕೆ ಬರ್ತಿರೋ ಅಥವಾ ಸ್ನಾನಕ್ಕೆ ಬರ್ತಿರೋ ನಿಮ್ಮ ಬಟ್ಟೆಗಳನ್ನ ದಯವಿಟ್ಟು ತಗೊಂಡೋಗಿ ಇಲ್ಲೇ ಬಿಡಬೇಡಿ. ನೀವು ನೋಡ್ಬೋದು ಸುತ್ತಮುತ್ತ ತುಂಬ ಅಂದರೆ ತುಂಬ ಗಲೀಜು ಮಾಡಿಬಿಟ್ಟಾರೆ ಮಾಡಿಬಿಟ್ಟಿದ್ದಾರೆ. ಸೊ ಏನಕ್ಕೆ ಅಂದರೆ ನೀವು ಪರಿಸರಕ್ಕೆ ಹಾನಿ ಮಾಡಿದರೆ ಹಂಡ್ರೆಡ್ ಪರ್ಸೆಂಟ್ ಪರಿಸರ ನಮ್ಮನ್ನು ಬಿಡೋದಿಲ್ಲ. ಅದ್ರದ್ದು ಎಕ್ಸಾಂಪಲ್ ತುಂಬಾ ನಡೆದ್ಬಿಟ್ಟಿದೆ ರೀಸೆಂಟ್ ಡೇಸಲ್ಲಿ. ಅದಕ್ಕೆ ದಯವಿಟ್ಟು ಯಾರು ಕೂಡ ಪರಿಸರನ ಹಾಳು ಮಾಡಬೇಡಿ. ಸೊ ತುಂಬಾ ಗಲೀಜು ಮಾಡ್ತಾರೆ, ದಯವಿಟ್ಟು ಮಾಡಬೇಡಿ, ಪರಿಸರನ ಉಳಿಸಿ. ಯಾಕಂದರೆ ಮುಂದಿನ ಪೀಳಿಗೆಗೆ ಇವೆಲ್ಲ ನೋಡೋಕ್ಕೆ ಸಿಗಬೇಕು. ಸೊ ಇದನ್ನು ಇಲ್ಲೇ ಈ ಥರ ಗಲೀಜಾಗಿಟ್ಟರೆ ಸೀರಿಯಸ್ಲಿ ತುಂಬ ನಮಗೆ ನೋಡೋರ್ಗೂ ಅಸಹ್ಯ ಅನಿಸುತ್ತೆ, ಹಾಗೆ ಇಲ್ಲಿ ಸ್ನಾನ ಮಾಡೋರ್ಗೂ ಓ ಒಂಥರ ಗಲೀಜು ಗಲೀಜು ದಯವಿಟ್ಟು ಮಾಡಬೇಡಿ, ಆಯಿತಾ? ಇದೊಂದು ಹಂಬಲ್ ರಿಕ್ವೆಸ್ಟ್ ಇದು. ಸೊ ಇವಾಗ ಜೋಗುಳ ಬಾವಿ ಆಗಿರ್ಬೋದು, ಸುತ್ತಮುತ್ತ ಜಾಗಗಳಾಗಿರ್ಬೋದು, ಆಮೇಲೆ ಇಲ್ಲಿ ನಿಷ್ಠೆ ಆಗಿರ್ಬೋದು, ಆಮೇಲೆ ಇಲ್ಲೊಂದು ಜೋಗ್ತಿ ಅಮ್ಮವ್ರ ಜೊತೆ ಮಾತಾಡಿದೆ ಅದು ಕೂಡ ಆಗಿರ್ಬೋದು. ಸೊ ಈ ಈ ಫಸ್ಟ್ ಎಪಿಸೋಡ್ ಈ ಥರ ಆಗಿರುತ್ತೆ. ಸೊ ಇವಾಗ ನೆಕ್ಸ್ಟ್ ಬಂದುಬಿಟ್ಟು ನಾನು ನೀವು ಕಾಯ್ತಾ ಇರೋ ಎಪಿಸೋಡ್ ಯಾವ್ದು ಹೇಳಿ? ಎಲ್ಲಮ್ಮನ ದೇವಸ್ಥಾನ, ಎಲ್ಲಮ್ಮನ ಗುಡ್ಡ ಅಲ್ವಾ? ಸೊ ಇವಾಗ ದೇವಸ್ಥಾನ ಹತ್ರ ಹೋಗ್ತಾ ಇದ್ದೀನಿ, ಅಲ್ಲಿ ಸಿಗೋಣ ಅಂತೆ. ಹೇಳ್ರಿ.